Dharmika Mahiti Kannada YouTube channel ವತಿಯಿಂದ ವೀಕ್ಷಕರಿಗೆಲ್ಲರಿಗೂ ಸಹ ಶುಭವಂದನೆಗಳು. ಸ್ನೇಹಿತರೆ, ಜನವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ಏನೇನು ಒಳ್ಳೇದಾಗುತ್ತೆ, ಏನೇನು ಕೆಟ್ಟದಾಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪಾಯಿಂಟ್ ಟು ಪಾಯಿಂಟ್ ಹೇಳ್ತಾ ಬರ್ತೀನಿ. ದಯವಿಟ್ಟು ವಿಡಿಯೋನ ನೋಡಿ, ಹಾಗೆಯೇ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೆ ಏನೇ ಬೇಕಿದ್ರು, ಏನೇ ಒಂದು ವಿಷಯದ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಫ್ರೀಯಾಗಿ ಉತ್ತರ ಕೊಡ್ತೀನಿ. ಯಾವುದು ಫೀಸ್ ಇರಲ್ಲ. ನಿಮ್ಗೆ ಏನೇ ಯೋಗ, ಮದುವೆ ಯೋಗ ಆಗಲಿ ಅಥವಾ ನಿಮ್ಮ ಒಂದು ಫ್ಯೂಚರ್ ಬಗ್ಗೆ ನೀವೇನಾದರೂ ಕೇಳೋದಿದ್ರೆ ದಯವಿಟ್ಟು ಮೆಸೇಜ್ ಮಾಡಿ, ಅಂದರೆ ಕಾಮೆಂಟ್ ಮಾಡಿ, ನಾನು ಅದ್ರ ಮುಖಾಂತರನೇ ಆನ್ಸರ್ ಮಾಡ್ತೀನಿ. ಇಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ನನ್ನ ಫೋನ್ ನಂಬರ್ ಕೂಡ ಇದೆ, ಅದಕ್ಕೆ ನೀವು ಜಸ್ಟ್ ವಾಟ್ಸಪ್ ಮಾಡಿದ್ರು ಕೂಡ ನಾನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ಜನವರಿ ತಿಂಗಳಲ್ಲಿ ಮೊದಲನೇದಾಗಿ ಮೇಷರಾಶಿಯವರಿಗೆ ಒಳ್ಳೇದೇನಿದೆ ಅಂತಂದರೆ ಉದ್ಯೋಗ ಮತ್ತು ವ್ಯಾಪಾರ. ಈ ಒಂದು ವಿಷಯದ ಬಗ್ಗೆ ಮಾತಾಡೋದಾದ್ರೆ ಜನವರಿ ಎರಡನೇ ವಾರದಿಂದ ನಿಮಗೆ ಒಂದು ಕೆಲಸದಲ್ಲಿ ಹೊಸ ಹೊಸ ಅವಕಾಶಗಳು ಸಿಗ್ತಾ ಬರುತ್ತೆ. ಉದ್ಯೋಗನ ನೀವು ಹುಡುಕ್ತಿದ್ದೀರಾ ಅಂತಂದ್ರೆ ಜನವರಿ ಸೆಕೆಂಡ್ ವೀಕ್ ನೀವು ಪ್ರಯತ್ನ ಪಟ್ಟರೆ ಖಂಡಿತ ನಿಮಗೆ ಕೆಲಸ ಸಿಗೋಂಥ ಚಾನ್ಸಸ್ ತುಂಬ ಇದೆ. ಇನ್ನು ನಿಮಗೆ ಹಿರಿಯರಿಂದ ಮೆಚ್ಚುಗೆ ಬರೋ ಸಮಯ, ಅಂದರೆ ನಿಮ್ಮ ಮನೇಲಿರ್ತಕ್ಕಂಥ ಹಿರಿಯರಾಗಿರಲಿ ಅಥವಾ ನೀವು ಆಫೀಸಲ್ಲಿ ಕೆಲಸ ಮಾಡುವಾಗ ನಿಮ್ಮ ಸೀನಿಯರ್ಸ್ ಆಗಿರಲಿ, ಅವ್ರ ಕಡೆಯಿಂದ ನಿಮಗೆ ನಿಮ್ಮ ಉನ್ನತ ಅಧಿಕಾರಿಗಳಿಂದ ಮೆಚ್ಚುಗೆ ಸಿಗೋಂಥ ಚಾನ್ಸಸ್ ಜಾಸ್ತಿ ಇದೆ. ಅಂದರೆ ಎಲ್ಲರೂ ನಿಮ್ಮನ್ನ ಅಪ್ರಿಷಿಯೇಟ್ ಮಾಡ್ತಾರೆ, ಓಕೆ ಸೂಪರಾಗಿ ವರ್ಕ್ ಮಾಡಿದ್ಯಾ, ವೆರಿ ಗುಡ್, ಕಂಟಿನ್ಯೂ ಮಾಡಿದ್ನಾ, ಇದೇ ಥರನೇ ಮಾಡು ಅಂತ ಈ ಥರ ಒಂದು ಹೇಳೋಂಥ ಟೈಮ್ ಜನವರಿ. ಇನ್ನು ನೀವು ಸ್ವಂತ ಬಿಸ್ನೆಸ್ ಮಾಡ್ತಿದ್ದೀರಾ ಅಂತಂದರೆ ಹಳೆ ಸ್ಟಾಕ್ ಏನಾದರೂ ಹಾಕಿರ್ತೀರಾ, ಯಾಕೋ ಈ ತಿಂಗಳು ಹೋಗೇ ಇಲ್ಲಲ್ಲಪ್ಪ, ಇದು ಹೊಸ ವರ್ಷಕ್ಕೆ ಅಂತ ಹಾಕಿದ್ದೆ ಹೋಗಿಲ್ಲ ಅಂತ ಅಂದ್ಕೊಂಡ್ರೆ ಆ ಸ್ಟಾಕ್ ಎಲ್ಲ ಜನವರಿಗೆ ಖಾಲಿ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಕುಟುಂಬ ಮತ್ತು ಪ್ರೀತಿ ವಿಷಯದ ಬಗ್ಗೆ ಮಾತಾಡೋದಾದರೆ ಎರಡನೇ ವಿಷಯ ಇದು. ಸೊ ಮನೆಯವ್ರ ಜೊತೆ ಶಾಂತಿ, ಪ್ರೀತಿ ವಾತಾವರಣ ತುಂಬ ಅಂದರೆ ತುಂಬ ಜಾಸ್ತಿ ಆಗುತ್ತೆ. ಖುಷಿ ಇರುತ್ತೆ ನಿಮಗೆ. ಮನೆಗೆ ಹೋದ ತಕ್ಷಣ ಫಸ್ಟು ಯಪ್ಪ ಯಾಕಾದ್ರೂ ಮನೆಗೆ ಬಂದು ಅಂತ ಅನ್ಸೋದು. ಬಟ್ ಈಗ ಜನವರಿ ತಿಂಗಳಲ್ಲಿ ನೀವು ಮನೆಗೆ ಹೋದರೆ ನಿಮಗೆ ಒಂದು ಖುಷಿಯ ವಾತಾವರಣ, ಮನೇಲಿ ಎಲ್ಲರೂ ಕೂಡ ನಿಮಗೆ ಮೆಚ್ತಾರೆ. ಯಾಕೆಂದರೆ ವ್ಯಾಪಾರ ಉದ್ಯೋಗ ಚೆನ್ನಾಗಿರುತ್ತೆ, ಸೊ ಹಣಕಾಸು ಚೆನ್ನಾಗಿ ದುಡಿತಿರ್ತೀರ. ಹಣಕಾಸು ಅರಿವಿತ್ತು ಅಂದಾಗ ಯಾವುದೇ ರೀತಿಯ ಗದ್ದಲ ಗಲಾಟೆ ಮನಸ್ತಾಪ ಆಗೋದಿಲ್ಲ. ದುಡ್ಡೇ ಮುಖ್ಯ ಅಲ್ವಾ. ಇನ್ನು ಮದುವೆಗೆ ಹೋಗಿ ನೀವೇನಾದರೂ ಯೋಚನೆ ಮಾಡ್ತಿದ್ದೀರಾ, ಮದುವೆ ಆಗಬೇಕು, ಮದುವೆ ಆಗಿಲ್ಲ, ಇಲ್ಲ ಆಲ್ರೆಡಿ ಮದುವೆ ಆಗಿ ಡೈವರ್ಸ್ ಆಗಿ ಇನ್ನೊಂದು ಮದುವೆಗೆ ಏನಾದರೂ ನೀವು ಪ್ರಯತ್ನ ಪಡ್ತಿದ್ದೀರಾ, ಇಲ್ಲ ಮದುವೆ ಮಾತುಕತೆ ನಡೆದು ಅವೆಲ್ಲ ಯಾಕೋ ಮ್ಯಾಚ್ ಆಗಿಲ್ಲ ಅಂತ ಬಿಟ್ಟಿದ್ದೀರಾ ಅಂದರೆ ಜನವರಿ ತಿಂಗಳು ಥರ್ಡ್ ವೀಕ್ ಅಂದರೆ ಮೂರನೇ ವಾರದಲ್ಲಿ ನೀವೇನಾದರೂ ಪ್ರಯತ್ನ ಪಟ್ಟರೆ, ಪಡಲೇಬೇಕು. ಪ್ರಯತ್ನ ಪಟ್ಟರೆ ಅಂದರೆ ನಿಮಗೆ ತುಂಬ ಮಾತುಕತೆ ಕೂಡ ಕರೆಕ್ಟಾಗಿ ಆಗುತ್ತೆ. ಹಾಗೆಯೇ ಆ ಒಂದು ಸಂಬಂಧ ನಿಮಗೆ ಕ್ಲಿಕ್ ಆಗೋಂಥ ಚಾನ್ಸಸ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಇನ್ನು ಹಣಕಾಸಿನ ವಿಷಯ, ಸೊ ಮೂರನೇ ಒಂದು ಪಾಯಿಂಟ್ ಇದು. ಹಣಕಾಸು ಮತ್ತು ಸಂಪತ್ತಿನ ಬಗ್ಗೆ ನಾನು ಮಾತಾಡೋದಾದರೆ ಹೊಸ ಹಣದ ಲೈನ್ ಶುರುವಾಗುತ್ತೆ. ಹೆಂಗೆ ಗೊತ್ತಾಗಂದರೆ ನೀವು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿರಿ ಅಥವಾ ನಿಮ್ಮ ಸ್ವಂತ ಬಿಸ್ನೆಸ್ ಮಾಡ್ತಾಯಿರಿ ಅಥವಾ ನೀವು ಬೇರೆಯವ್ರ ಹತ್ರ ಕೆಲಸ ಮಾಡ್ತಾಯಿರಿ, ನಿಮಗೆ ಹೊಸ ಹೊಸ ಅವಕಾಶಗಳು ಸಿಗ್ತವೆ ಅಲ್ಲಿ ಹಣ ಮಾಡೋಕ್ಕೆ.
ಯಾವ ಥರ ಸಿಗುತ್ತೆ ಗುರುಗಳೇ ಅಂದರೆ ಅದು ನೀವು ಕೆಲಸ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮಗೆ ಅದು ಪೂರ್ತಿ ಮಾಹಿತಿ ಹೇಳೋಕ್ಕಾಗಲ್ಲ. ಸೊ ಶೇರ್ ಮಾರ್ಕೆಟಲ್ಲಿ ಎಕ್ಸಾಂಪಲ್ ಮಾಡ್ತಿದ್ದೀರಾ ಅಂತಂದರೆ ಅಲ್ಲಿ ನಿಮಗೆ ನಿಮ್ಮ ಒಂದು ಹೂಡಿಕೆಗೆ ಸಂಬಂಧಪಟ್ಟಂಗೆ ಹಣ ಜಾಸ್ತಿ ಬರುತ್ತೆ. ಬೇರೆಯವ್ರ ಹತ್ರ ಕೆಲಸ ಮಾಡ್ತಿದ್ದೀರಾ ಅಂದರೆ ಪಾರ್ಟ್ ಟೈಮ್ ಡ್ಯೂಟಿ ಅಥವಾ ಓವರ್ ಟೈಮ್ ಡ್ಯೂಟಿ ಮಾಡೋದ್ರಿಂದ ಎಕ್ಸ್ಟ್ರಾ ದುಡ್ಡು ಬರೋಂಥ ಚಾನ್ಸಸ್ ಇದೆ. ನೀವು ಸ್ವಂತ ಬಿಸ್ನೆಸ್ ಮಾಡ್ತೀರಾ ಅಂತಂದರೆ ನೀವು ಹಾಕಿರ್ತಕ್ಕಂಥ ಬಿಸ್ನೆಸ್ನ ಸಾರಿ ಸ್ಟಾಕ್ನ ನೀವು ಯಾವ ಥರ ಸೇಲ್ ಮಾಡ್ತೀರಾ ಅದು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಹಣಕಾಸಿನ ಹರಿವು ಈ ಒಂದು ತಿಂಗಳಲ್ಲಿ ಚೆನ್ನಾಗಿರುತ್ತೆ. ಸಾಲ ಕಡಿಮೆ ಆಗುತ್ತೆ ನಿಮ್ಮದು. ಈ ಒಂದು ತಿಂಗಳಲ್ಲಿ ಸಾಲ ಏನು ಜಾಸ್ತಿ ಮಾಡ್ಕೊಂಡಿರ್ತೀರಾ ಲಾಸ್ಟ್ ಮಂತು ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ತೀರಿಸ್ತೀರಾ ಆದಷ್ಟು ಆದಷ್ಟು ತೀರಿಸ್ತಾ ತೀರಿಸ್ತಾ ಡಿಸೆಂಬರಲ್ಲಿ ಹೊಸ ವರ್ಷಕ್ಕೋಸ್ಕರ ನೀವು ಏನಾದರೂ ಸಾಲ ಮಾಡಿದ್ರಿ ಅಂದರೆ ಜನವರಿಲಿ ಆಲ್ಮೋಸ್ಟ್ ಕಡಿಮೆ ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ ನಿಮಗೆ. ನಾಲ್ಕನೇ ಪಾಯಿಂಟು ಮೇಜರ್ ಇಂಪಾರ್ಟೆಂಟು, ದೇವರ ಅನುಗ್ರಹ ನಿಮ್ಮ ಮೇಲಿದೆ. ಚಂದ್ರ ಮತ್ತು ಮಂಗಳ ಯೋಗದಿಂದ ನಿಮ್ಮ ಮನೆಯಲ್ಲಿ ಒಂದು ಒಳ್ಳೆ ಕಾರ್ಯ ನಡೀತೈತಿ. ಮನೆಯಲ್ಲಿ ನಡೀತಾ ಇದ್ರು ಅಟ್ಲೀಸ್ಟ್ ಆಫೀಸಲ್ಲಿ ಒಟ್ಟು ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ಲೇಸಲ್ಲಿ ಶುಭ ಕಾರ್ಯಗಳು ನಡೆಯುವಂಥ ಚಾನ್ಸಸ್ ಇದ್ದಾವೆ. ಇನ್ನು ದೇವರ ಕಾರ್ಯ ಏನಾದ್ರು ನೀವು ಮಾಡ್ತಿದ್ದೀರಾ ಅಂತಂದರೆ ಅದು ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಆಗಲ್ಲ ನಿಮಗೆ, ಮಾಡ್ಕೋಬೋದು, ಒಳ್ಳೆಯದಾಗುತ್ತೆ ನಿಮಗೆ. ಇಷ್ಟೊತ್ತವರೆಗೂ ನಾನು ಶುಭ ಫಲಗಳು ಏನಿದಾವೆ ಅಂತ ಹೇಳಿದೆ. ಸೊ ಇವಾಗ ಹೇಳ್ತಾ ಇರೋದು ಕೆಡಕೇನಾಗುತ್ತೆ, ಕೆಟ್ಟ ಫಲಗಳು ಅಂದರೆ ನಿಮಗೆ ಎಚ್ಚರಿಕೆ ಕೊಡ್ತಾ ಇರ್ತಕ್ಕಂಥವು ಏನಂದರೆ, ಸೊ ಮೊದಲನೇದಾಗಿ ಮೇಷರಾಶಿಯವರಿಗೆ ಕೋಪ ಜಾಸ್ತಿ ಇರೋದ್ರಿಂದ ಜನವರಿ ಫಸ್ಟ್ ವೀಕೆ ನಿಮಗೆ ಸ್ವಲ್ಪ ಮನಸ್ಸು ಅಶಾಂತಿಯಿಂದ ಕೂಡಿರೋದು, ನಗುನೇ ಇರಲ್ಲ ನಗುನೇ ಇರಲ್ಲ ನಿಮಗೆ ಮೊದಲನೇ ವಾರ. ಸೊ ಈ ಖುಷಿ ಅನ್ನೋದು ನೀವು ತಗೋಬೇಕು. ಫಸ್ಟ್ ವಾರ ನಿಮಗೆ ಖುಷಿ ಇಲ್ಲ ಅಂತ ನಾನು ಹೇಳ್ತಿದ್ದೀನಿ, ಹಾಗಂತ ನೀವೇ ಬೇಜಾರು ಮಾಡ್ಕೊಂಡಿರೋದಲ್ಲ. ಸೊ ಅದನ್ನು ನೀವು ತಗ್ಗಿಸ್ಬೇಕು, ಆಯಿತಾ? ಸೊ ಖುಷಿನ ನಗುನ ನೀವೇ ತಂದ್ಕೋಬೇಕು. ಯಾರಾದರೂ ಏನಾದರೂ ಅಂದರು ಅಂತೇಳಿ ಅದನ್ನು ಮನ್ಸಿಗೆ ತಗೊಂಡು ಸುಮ್ಮನೆ ಕೋಪ ಮಾಡ್ಕೊಂಡು ಬೇಜಾರು ಹಾಕ್ಕೊಂಡು ಕೂತ್ಕೋಬಾರ್ದು. ಅದನ್ನು ಅಲ್ಲಿಗೆ ಬಿಟ್ಟಾಕಿ ನೆಕ್ಸ್ಟ್ ನೀವು ನಿಮ್ಮ ಕೆಲಸ ಏನಿದೆ ಅದ್ರ ಬಗ್ಗೆ ಗಮನ ಕೊಟ್ಟರೆ ತುಂಬ ಒಳ್ಳೇದು ಅಂತಲೇ ಹೇಳ್ಬೋದು. ಇದು ಮೊದಲನೇ ಪಾಯಿಂಟು, ಕೋಪ ಕಡಿಮೆ ಮಾಡ್ಕೊಳ್ಳಿ. ಎರಡನೇ ಪಾಯಿಂಟ್ ಬಂದು ಆರೋಗ್ಯ. ತಲೆ ಭಾರ, ಶರೀರ ಶರೀರ ಬಂದು ಆಯಾಸ ಆಗುತ್ತೆ, ಸುಸ್ತು ಸುಸ್ತು ಜಾಸ್ತಿ ಆಗುತ್ತೆ. ಏನೋ ಒಂದು ವರ್ಕ್ ಮಾಡೋಕ್ಕೂ ಸ್ವಲ್ಪ ಅಲರ್ಜಿ, ಸುಸ್ತಾಗಿದೆ ನಾಳೆ ಮಾಡೋಣ, ತಲೆ ಯಾಕೋ ನೋಯ್ತಾ ಇದೆ ಆಮೇಲೆ ಮಾಡೋಣ, ಚಳಿ ಬೇರೆನಾ, ಈ ಥರ ನೀವು ಯೋಚನೆ ಮಾಡೋ ಅಂಥ ಚಾನ್ಸಸ್ ಇದ್ದಾವೆ. ಅದನ್ನು ನೀವೇ ಕಡಿಮೆ ಮಾಡ್ಕೋಬೇಕು. ಇನ್ನು ಜನವರಿ ಹದಿನೈದನೇ ತಾರೀಕಿಂದ ಇಪ್ಪತ್ನಾಲ್ಕು ಇಪ್ಪತ್ತನೇ ತಾರೀಕುವರೆಗೂ ಸ್ವಲ್ಪ ಅಸಿಡಿಟಿ ಆಗೋಂಥ ಸಂಭವ ಜಾಸ್ತಿ ಇದೆ. ಈ ಒಂದು ಟೈಮಲ್ಲಿ ಹೇಗೆ ಅಂತ ಗೊತ್ತಿಲ್ಲ, ಒಟ್ಟು ಅಸಿಡಿಟಿ ಗ್ಯಾಸ್ಟ್ರಿಕ್ ಸಮಸ್ಯೆ ನಿಮಗೆ ಬಂದೇ ಬರುತ್ತೆ, ಎದೆ ಉರಿ ಆಗುತ್ತೆ. ಸೊ ಇದನ್ನು ನೀವು ಕಂಟ್ರೋಲ್ ಮಾಡ್ಕೋಬೇಕು, ಊಟದ ವಿಚಾರದಲ್ಲಿ ಕಡಿಮೆ ಮಾಡ್ಕೊಳ್ಳಿ. ಇನ್ನು ಮೂರನೇ ಪಾಯಿಂಟ್ ಬಂದುಬಿಟ್ಟು ಖರ್ಚು ಜಾಸ್ತಿ ಮಾಡ್ತೀರಾ ಅಂತ ತೋರಿಸ್ತಾ ಇದೆ. ನೀವು ಯಾವಾಗ ಅಂದರೆ ಜನವರಿ ಹತ್ತನೇ ತಾರೀಕಿಂದ ಹದಿನೆಂಟನೇ ತಾರೀಕು ಒಳಗೆ ಸಿಕ್ಕಾಪಟ್ಟೆ ಖರ್ಚು ಮಾಡಿಬಿಡ್ತೀರಾ. ಏನು ವಿಷಯಕ್ಕಂತ ಗೊತ್ತಿಲ್ಲ. ಇಲ್ಲ ನಾನು ಇಷ್ಟು ಕೂಡಿಟ್ಟಿದ್ದೆ ಅಮೌಂಟು ಏನೇನೋ ಆಗಿ ಮಿಸ್ ಆಗಿಬಿಡ್ತು, ಅದಕ್ಕೆ ಖರ್ಚಾಯ್ತು ಇದಕ್ಕೆ ಖರ್ಚಾಯ್ತು ಅಂತ ಲೋನ್ ಇ ಎಮ್ ಐ ಕಟ್ಟ ಇರೋದಾಗಿರ್ಬಿರ್ಲಿ, ಅಥವಾ ನೀವೇ ಏನಾದರೂ ಒಂದು ಬೇರೆ ವಸ್ತುಗಳನ್ನು ತೊಗೊಳೋದ್ರಿಂದ ಒಟ್ಟು ಒಟ್ಟು ಖರ್ಚಾಗುತ್ತೆ ನಿಮಗೆ ಹತ್ತನೇ ತಾರೀಕಿಂದ ಹದಿನೆಂಟನೇ ತಾರೀಕೊಳಗು. ಸೊ ಆ ಒಂದು ಟೈಮಲ್ಲಿ ನೀವು ಹುಷಾರಾಗಿರಿ. ಇನ್ನು ಹಣನ ಸ್ವಲ್ಪ ಉಳಿತಾಯ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ. ಉಳಿಸಿ ಅದರಲ್ಲಿ. ಇಲ್ಲ ನೀವು ದುಡ್ಡು ಏನ ಎಲ್ಲಾದರೂ ತೊಗೊಂಡು ಹೋಗ್ತಿದ್ದೀರ ಅಂದಾಗ ಕೂಡ ಬಸ್ಸಲ್ಲಾಗಿರಲಿ ವೆಹಿಕಲ್ಸಲ್ಲಾಗಿರಲಿ ಸ್ವಲ್ಪ ಕೇರ್ಫುಲ್ ಆಗಿರಿ, ಇಲ್ಲಾಂದರೆ ಕಳ್ಕೊಳ್ಳೋಂಥ ಚಾನ್ಸಸ್ ಇದೆ. ಇವೆಲ್ಲವಕ್ಕೂ ಪರಿಹಾರ ಏನು ಸ್ವಾಮಿ ಅಂತ ನೀವು ಕೇಳಿದರೆ, ಮಂಗಳವಾರ ಓಂ ಮಂಗಳಾಯ ನಮಃ ಅಥವಾ ಬ ಇಪ್ಪತ್ತೊಂದು ಸಲ ನೀವು ಜಪ ಮಾಡಬೇಕು ಓಂ ಮಂಗಳಾಯ ನಮಃ ಅಂತ. ಇಲ್ಲ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದರೆ ಇನ್ನೂ ಒಳ್ಳೆಯದು. ನಿಮಗೆ ದೇವಸ್ಥಾನ ಅಲ್ಲಿ ಎಲ್ಲೂ ಇಲ್ಲ ಅಂತ ಅಂದರೆ, ನೀವಿರೋ ಸ್ಥಳದಿಂದ ದೂರ ಇದೆ ಅಂತ ಅಂದರೆ, ಮನೇಲೆ ನೀವು ಓಂ ಮಂಗಳಾಯ ನಮಃ ಅಂತ ಪ್ರತಿದಿನ ಇಪ್ಪತ್ತೊಂದು ಸಲ ಜಪ ಮಾಡೋದ್ರಿಂದ ನಿಮಗೆ ಏನು ಅನಿಷ್ಟ ಫಲಗಳಿದ್ದಾವೆ ಅವು ಸ್ವಲ್ಪ ಕಡಿಮೆ ಆಗ್ತವೆ. ದೇವರಿಗೆ ಎಕ್ಸಾಂಪಲು, ನೀವು ದೇವಸ್ಥಾನಕ್ಕೆ ಹೋಗಿರ್ತೀರ, ಅಲ್ಲಿ ನೀವು ಕೋಪ ಮಾಡ್ಕೋಬಾರ್ದು, ಅದು ಅಥವಾ ನಿಮ್ಮ ಒಂದು ಆಫೀಸಲ್ಲಿ ಕೋಪ ಮಾಡ್ಕೋಬಾರ್ದು, ಶಾಂತಿಯಿಂದ ಇದ್ದರೆ ಒಳ್ಳೆಯದು. ಇನ್ನು ಹನುಮಾನ್ ದೇವರ ದರ್ಶನ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಸೆಲ್ಫ್ ಕಾನ್ಫಿಡೆಂಟು ಮತ್ತು ಸೆಲ್ಫ್ ಪವರ್ ಜಾಸ್ತಿ ಆಗುತ್ತೆ. ಸೊ ಪ್ರತಿ ಶನಿವಾರ ಎವರಿ ವೀಕು ಸ್ಯಾಟರ್ಡೆ ನೀವು ಹನುಮ ಆಂಜನೇಯನ ದೇವಸ್ಥಾನಕ್ಕೆ ಹೋಗೋದ್ರಿಂದ ನಿಮಗೆ ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸು ಮತ್ತು ಪವರ್ ಕೂಡ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇನ್ನೊಂದು ಪರಿಹಾರ ಏನಪ್ಪ ಅಂತಂದರೆ, ಪ್ರತಿದಿನ ಅಟ್ಲೀಸ್ಟ್ ಐದು ನಿಮಿಷನಾದರೂ ಸೂರ್ಯ ನಮಸ್ಕಾರ ಮಾಡಿ, ಅದರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಒಟ್ಟಾರೆ ಹೇಳೋದಾದರೆ ಜನವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತಾರು ಮೇಷರಾಶಿಗೆ ಸೆವೆಂಟಿ ಪರ್ಸೆಂಟ್ ಲಕ್ ಇದೆ, ತರ್ಟಿ ಪರ್ಸೆಂಟ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಹೊಸ ಕೆಲಸಕ್ಕೆ ನೀವೇನಾದರೂ ಅಪ್ಲೈ ಮಾಡಿದರೆ ಸಿಗೋಂಥ ಚಾನ್ಸಸ್ಸು, ಹಣಕಾಸಿನ ವಿಚಾರ, ಬಿಸ್ನೆಸ್ಸಲ್ಲಿ ಲಾಭ, ಮಾತುಕತೆ, ಕುಟುಂಬದಲ್ಲಿ ಪ್ರೀತಿ, ಶಾಂತಿ, ಕೋಪ ಮಾತ್ರ ಕೋಪ ಮತ್ತು ಖರ್ಚು ಎರಡನ್ನೂ ನೀವು ಕಮ್ಮಿ ಮಾಡ್ಕೊಂಡ್ರೆ it will be very good ಅಂತಲೇ ಹೇಳ್ಬೋದು.